ಸತ್ಯ ಹೇಳು.
ಸತ್ಯ ನೋಡುತ್ತಿದ್ದೀನಿ, ಸತ್ಯವನ್ನು ಬಿಟ್ಟು ಬೇರೆ.
Hi friends, welcome back to my mini vlog. ಯಾರ್ಯಾರೆಲ್ಲ ಈ ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ನಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನಾನು ಕೂಡ ಇವತ್ತು ಊರಿಗೆ ಹೋಗೋದಿತ್ತು ಅಂತ ಮಾರ್ನಿಂಗ್ ಬೇಗನೆ ಎದ್ದು ರೆಡಿ ಆಗ್ತಾಯಿದ್ದೆ. ಯಾರೆಲ್ಲ ನಾನು ರೆಡಿ ಆಗೋದು 2 ಮಿನಿಟ್ಸಲ್ಲಿ ರೆಡಿ ಆಗ್ತೀನಿ, ಸೊ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡ್ಬೋದು ನೀವು ಕೂಡ. ಏಕೆಂದರೆ ನಾನು ಬೇಗ ಹೋಗೋದಿತ್ತು ಅಂದರೆ ಈಸಿಯಾಗಿ ರೆಡಿ ಆಗ್ತೀನಿ, ಬಟ್ ಬೇಗ ಬೇಗ ರೆಡಿ ಆಗಬೇಕಲ್ಲ ಅಂತ. ಸೊ ಮತ್ತು ನಾನು ಕೂಡ ಇವತ್ತು ಮಾರ್ನಿಂಗು ಥರ್ಸ್ಡೇ ಆಗಿದ್ದರಿಂದ ಪೂಜೆ ಇತ್ತಲ್ವ, ಇವತ್ತು ಥರ್ಸ್ಡೇ ರಾಘವೇಂದ್ರನ ಪೂಜೆ ಮಾಡೋದ್ರಿಂದ ನಾನು ಮಾರ್ನಿಂಗ್ ಎದ್ದು ಪೂಜೆ ಮಾಡ್ತಾಯಿದ್ದೆ. ಯಾಕಂದರೆ ನನಗೆ ರಾಘವೇಂದ್ರನ ಪೂಜೆ ಮಾಡೋದ್ರಿಂದ ಎಲ್ಲೋ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ನಿಮ್ಗೆ ಯಾರಿಗೆಲ್ಲ ಆ ಥರ ಇದೆ, ನೀವು ಕೂಡ ನನಗೆ ಕಮೆಂಟ್ ಮಾಡಿ ಹೇಳ್ಬೋದು. ನೋಡಿ, ಇವಾಗ ನಾನು ರೆಡಿ ಆಗ್ತಾಯಿದ್ದೆ, ಬಟ್ ನನ್ನ ಮಗಳು ಕೂಡ ಬೇಗನೆ ಎದ್ದು ರೆಡಿಯಾಗಿದ್ಲು. Because ಅವಳು ರೆಡಿಯಾಗಿಲ್ಲ ಅಂದರೆ ನಮ್ಮಮ್ಮ ಊರಿಗೆ ಕಳಿಸ್ಬಿಡ್ತಾರೆ ಅನ್ನೋ ಭಯಕ್ಕೆ ರೆಡಿಯಾಗಿದ್ಲು ನನ್ನ ಮಗಳು. ಸೊ ಹಾಗಾಗಿ ಅವಳು ರೆಡಿ ಆಗಿಬಿಟ್ಟು ಪೂಜೆ ಮಾಡೋದಕ್ಕೆ ನನಗೂ ಹೆಲ್ಪ್ ಮಾಡ್ತಾಯಿದ್ಲು. ಭಕ್ತಿಯಿಂದ ಬೇಡಿದ್ರೆ ದೇವ್ರ ಕೆಳಗಡೆ ಬರ್ತಾನೋ ಇಲ್ವೋ ಗೊತ್ತಿಲ್ಲ, ಒಟ್ಟಲ್ಲಿ ನಮ್ಮ ಒಂದು ಮನಸ್ಥಿತಿ ಯಾವ ಥರ ಇರುತ್ತೆ ಆ ಥರ ದೇವರು ನಮಗೆ ವರ ಕೊಡ್ತಾನೆ ಅಂತ ಹೇಳ್ತಾರೆ. ಇದಂತೂ ನಿಜ ಸತ್ಯ. ಅಷ್ಟರಲ್ಲಿ ನಾನು ಕೂಡ ಊರಿಗೆ ಹೋಗ್ಬೇಕಿತ್ತು ಅಂತ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿ ಅಂತ ದಿನೇಶ್ಗೆ ಆಲ್ರೆಡಿ ಹೇಳಿದ್ದೆ. ಸೊ ಸರಿ ಆಯಿತು, ನಾನು ಹಾಗೆ ಡ್ರಾಪ್ ಮಾಡಿ, ನಾನು ಅವ್ರಿಗೆ ತುಂಬ ಉಳ್ಕಲ್ಲಾಗ್ಬಿಟ್ಟು ತುಂಬ ಪೇಯ್ನ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅವರಿವತ್ತು ಹುಳ ತೆಗೆಸ್ಕೊಂಬರೋದಕ್ಕೆ ಅಂತ ಹೊರಟಿದ್ರು. ಸೊ ಹಾಗೆ ನನ್ನ ಡ್ರಾಪ್ ಮಾಡಿ ಅಂತ ಹೇಳಿದೆ. ಸೊ ನಾವು ಇವಾಗ ಹೊರಟಿದ್ದು ನನ್ನ ರೈಲ್ವೆ ಸ್ಟೇಷನಿಗೆ ಬಿಟ್ಟು ಹಾಗೆ ನನ್ನ ತಂಗಿನ ಬಸ್ ಸ್ಟಾಪಿಗೆ ಬಿಟ್ಟು ಹೋಗೋಣ ಅಂತ ಹೊರಟಿದ್ದು. ನಾನು ಕೂಡ ಬೇಗನೆ ರೈಲ್ವೆ ಸ್ಟೇಷನಿಗೆ ರೀಚ್ ಆದೆ. ಸೊ ಜ್ಞಾನ್ವಿ ಇವಾಗ ಆಲ್ರೆಡಿ ಫುಲ್ ಖುಷಿಯಾಗ್ಬಿಟ್ಟಿದ್ದಾಳೆ ಊರಿಗೆ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಬೈ ಲಕ್ ನಮಗೂ ಕೂಡ ಇವತ್ತು ಸೀಟ್ ಸಿಕ್ತು. ಯಾಕೆ ಅಂತಂದರೆ ಟ್ರೈನಲ್ಲಿ ಹೋಗ್ಬೇಕಂದ್ರೆ ಒಂದು ಬೇಜಾರಾಗುತ್ತೆ, ಯಾಕೆ ಒಂದು ಸಮ್ಟೈಮ್ಸ್ ಸೀಟೆಲ್ಲ ಸಿಗೋದೇ ಇಲ್ಲ ಕೂತ್ಕೊಳ್ಳೋದಕ್ಕೆ. ಬಟ್ ನನಗೆ ಇವತ್ತು ಸೀಟ್ ಸಿಕ್ಕಿದ್ದು ತುಂಬ ಖುಷಿ ಅನ್ನಿಸ್ತು. ಅಷ್ಟರಲ್ಲಿ ದಿನೇಶ್ ವೀಡಿಯೋ ಕಳಿಸಿದ್ರು ಹುಳ ತೆಗ್ಸಿರೋದು. ಯಾರಿಗಾದ್ರೂ ನೀವು ಕೂಡ ಹಲ್ಲಲ್ಲಿ ಹುಳ ತೆಗಿಸ್ಬೇಕು ಅಂತ ಇಂಟ್ರೆಸ್ಟ್ ಇರೋರು, ಯಾಕೆಂದರೆ ತುಂಬ ಹಲ್ಲುನೋವಿಂದ ಸಫರ್ ಪಡ್ತಿರ್ತೀರ, ನನಗೆ ಕಮೆಂಟ್ ಮಾಡಿ, ನಾನು ಅವ್ರ ಅಡ್ರೆಸ್ನ ನಿಮಗೆ ಕಳಿಸ್ತೀನಿ. ಸೊ ನಾವು ಕೂಡ ಊರಿಂದ ವಾಪಸ್ ಬಂದ್ವಿ ನಮ್ಮ ಅತ್ತಿಗೆ ಮತ್ತು ನನ್ನ ಅಳಿಯನ ಕರ್ಕೊಂಡು. Because ಯಾಕೆಂದರೆ ಅವರು ರಜಾ ಇದ್ದಿದ್ದರಿಂದ ಅವ್ರ ಅಮ್ಮ ಮನೆಗೆ ಹೋಗೋದಕ್ಕೆ ಅಂತ ಹೊರಟಿದ್ರು. ಅವರಿಬ್ಬರು ಆಟ ಆಡ್ಕೊತಿದ್ರು.
ಸತ್ಯ ಹೇಳು.
ಸತ್ಯ ನೋಡುತ್ತಿದ್ದೀನಿ, ಸತ್ಯವನ್ನು ಬಿಟ್ಟು ಬೇರೆ.
ಸುಳ್ಳು ಹೇಳ್ಬೇಡ.
ಒಂದೊಂದ್ ದಿನ ಮಾತ್ರ ಫುಲ್ ಎಲ್ಲ ರೆಡಿ ಇರುತ್ತೆ, ರೈಸ್ ಮತ್ತೆ ಸಾಂಬಾರ್ ಎಲ್ಲ ರೆಡಿ ಇರುತ್ತೆ. ಬಟ್ ಒಂದೊಂದ್ ದಿನ ನಾನು ಅಲ್ಲಿ ಬಂದು ಇಲ್ಲಿ ಒಳಗೆ ಎಂಟ್ರಿ ಆದಾಗ
100ಗೆ ಎಷ್ಟು ಪರ್ಸೆಂಟು?
100ಗೆ ಒಂದು 50-50.
ಸುಳ್ಳು ಹೇಳ್ಬೇಡ, ತಿಂದಿದ್ಯಾ? ಸುಳ್ಳು ಹೇಳ್ಬೇಡ.
ಇರೋದು ಹೇಳ್ತಾ ಇದ್ದೀನಿ, ಸುಳ್ಳು ಯಾಕೆ ಹೇಳಿ?
ಇಲ್ಲ.
50-50.
ಸೊ ನಾನು ಕೂಡ ಇವಾಗ ಬೆಂಡೆಕಾಯಿ ಸಾಂಬಾರು ಮಾಡಿಬಿಟ್ಟು ಅನ್ನ ಮುದ್ದೆ ಮತ್ತು ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಸೊ ವರ್ಷ ಬೋಂಡಕ್ಕೆ ರೆಡಿ ಮಾಡ್ಕೊತಾ ಇದ್ಲು, ನಾನು ಬೆಂಡೆಕಾಯಿನ ಹುರ್ಕೊಂಡು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ.
ಸತ್ಯ ಹೇಳು, ಸತ್ಯ ಹೇಳು. ಸುಳ್ಳು ಹೇಳ್ತೀನಿ.
ನೀನು ವ್ಲಾಗಲ್ಲೇ ನೋಡಾಯ್ತು.
ನೀವು ಲಾಗಲ್ಲೇ ನೋಡಿ ಗೈಸ್.
ನೀವೇ ನೋಡಿ ಗೈಸ್.
ಇವಳು ಎಷ್ಟು ಸುಳ್ಳು ಹೇಳ್ತಾಳೆ, ಎಷ್ಟು ಸುಳ್ಳು ಹೇಳ್ತಾಳೆ.
ನೋಡಿ ಗೈಸ್, ಕರೆಕ್ಟ್ ಅಲ್ವಾ? ಆ ವಿಡಿಯೋ ಎಲ್ಲ ಮಾಡಿರೋದೇ ಆ್ಯಕ್ಚುಲಿ ನಾನೇ ಗೈಸ್.
ಎಡಿಟಿಂಗ್ ನಾನು ಮಾಡಿದ್ದೀನಿ ಈಗ.
ಅರ್ಧಕ್ಕೆ ಅರ್ಧ ಕುಕ್ಕಿಂಗ್ ವಿಡಿಯೋಸ್ ಮಾಡಿರೋದು ನಾನೇ ಗೈಸ್.
ಅದರಲ್ಲೂ ಅಷ್ಟೇ ಕ್ಯಾಮ್ರಾದು ಹಂಗಂದ್ರೆ ಕ್ಯಾಮ್ರಾ ಏನು ಮಾಡಿಲ್ಲ, ಬರೀ ನೀನೇ ಮಾಡಿರೋದು ವಿಡಿಯೋಸ್ ಎಲ್ಲ.
ಮಾರ್ನಿಂಗ್ ಟು ಈವ್ನಿಂಗ್ ಗೊತ್ತಿಲ್ಲ ಗೈಸ್, ನೈಟು ಬೆಳಗಿನ ಜಾವ ಎಲ್ಲ ನಂದು.
ಏನಾರ ಮಿಸ್ ಆಗಿ
ರೀ ನೀವು ಹೇಳ್ರಿ. ದಿವೋ, ನೀನು ಇದಕ್ಕೆ ಹೋಗಿದ್ದಲ್ಲ ಹುಳ ತೆಗ್ಸಕ್ಕೆ, ಹುಳ ತೆಗ್ಸಕ್ಕೆ ಹೇಳು.
ಏನಾರ ಅಕಸ್ಮಾತ್ ಮಿಸ್ ಆಗಿ ಅಂದ್ರೆ ನಾಳೆಗೆ ನೋವು ಬಂದರೆ ಅದು ಕಾರಣ ವರ್ಷಿಣಿನೇ.
ಹಾಂ, ಏಕೆ?
ಐಸ್ ಕ್ರೀಮ್ ಕೊಟ್ಲು ಅದಕ್ಕೆ.
ಹಾಂ, ಐಸ್ ಕ್ರೀಮ್ ತಿಂತಾರೆ.
ಏನೂ ಆಗಲ್ಲ ಐಸ್ ಕ್ರೀಮ್. ಏ ಅಂದರೆ ಹುಳ ಕಿತ್ತು.
ಅಲ್ಲಿ ಕೇಳಿಸಿದ್ರೇನೆ ಐಸ್ ಕ್ರೀಮು. ಗಂಗಮ್ಮ ಹೆಂಗ್ ತಿಂತು ಗೊತ್ತಾವತ್ತು? ಅವ್ರು ಡಾಕ್ಟ್ರೇ ಹೇಳಿದ್ರು, ಡಾಕ್ಟ್ರೇ ಹೇಳಿದ್ರು.
ಅಮ್ಮ ತಾಯಿ, ಅವ್ರ ಹಲ್ ಕೀಳ್ಸಿಲ್ಲಮ್ಮ. ವರ್ಷಿಣಿ ಹೇಳ್ತಿದ್ದಾಳೆ, ನಮ್ಮ ಮನೆಯವ್ರಿಗೆ ನಾಳೆ ಹಲ್ಲು ನೋವು ಬಂದರೆ ಅದಕ್ಕೆ ವರ್ಷಿಣಿನೇ ಕಾರಣ, ಯಾಕಂದರೆ ಅವ್ರಿಗೆ ಐಸ್ ಕ್ರೀಮ್ ಕೊಟ್ಟು ಹಾಳು ಮಾಡಿದ್ದಾಳೆ. ಅವ್ರ ಹಲ್ಲು ಕೀಳ್ಸಿಲ್ಲ ಆ್ಯಕ್ಚುಲಿ.
ಕಮೆಂಟ್ ಮಾಡಿ ಕೆಟ್ಟದಂದ್ರೆ ಐಸ್ ಕ್ರೀಮ್
ಹಾಂ ಹಾಂ ಹಾಂ.
ಐಸ್ ಕ್ರೀಮ್ ಕೆಟ್ಟದ್ದು ಅನ್ನೋಂಗಿದ್ರೆ ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ. ಇಲ್ಲ ನಾನು ಹೇಳಿರೋದು ಒಳ್ಳೇದು ಅಂದ್ರೂ ಕಮೆಂಟ್
ಕಮೆಂಟ್ ಮಾಡಿ.
ಪಾಸಿಟಿವ್ ನೆಗೆಟಿವ್
ನಮ್ಮ ಅತ್ತಿಗೆ ಬಂದಿರೋದಕ್ಕೆ ಸ್ಪೆಷಲ್ ಮಾಡಿ.
ಓಹ್ ಗಾಯ್ಸ್, ನೋ ಗೈಸ್, ಇದು ಆ್ಯಕ್ಚುಲಿ ಇವತ್ತಿಗೆ 8 ದಿನದಲ್ಲಿ ಮಾಡಿಲ್ಲ ಅನ್ಸುತ್ತೆ.
ಇದಂತೂ ನಿಜ ಸುಳ್ಳು ಗಾಯ್ಸ್, ಬರೀ ಇಂಥದೇ
ವ್ಲಾಗಲ್ಲಿ ನೋಡಿ, ಇದು ನೋಡೊಂದು ಸ್ವಲ್ಪ ಸ್ವಲ್ಪ
ನಿಜ. ಅಯ್ಯೋ ಹಿಂಗ ನೋಡಿ ಎಷ್ಟು ಮರ್ಯಾದೆ. ಖಾರ ಉಪ್ಪು ಸ್ವಲ್ಪ.
ಉಪ್ಪು ಉಪ್ಪು ಹಾಕೋಲ್ಲಿ ತಗೊಂಬ.
ಬೋಂಡ ಮಾಡ್ತಾಳೆ, ಒಂದು ಬೋಂಡ ಮಾಡಕ್ ಬರಲ್ಲ ಇವಳಿಗೆ, ಕತ್ತೆ ಕಾಯಕ್ಕೆ.
ಕರೆಕ್ಟ್, ನಿಮಗೆ ಎಲ್ಲ ಬರೋದು.
ಆಫ್ ಮಾಡ್ಬೇಕು ಸಾಕು. ಓಯ್.
ಸೊ ನಾನಿವತ್ತು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. Bye bye, take care.